For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ದಾರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಯೂಶಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರು ಕೂಡ ನೀವು TET, that means ಅರ್ಹತಾ ಪರೀಕ್ಷೆಯ ಬಗ್ಗೆ ಕಮೆಂಟ್ಸ್ ನೀವು ಕೇಳ್ತಾನೆ ಇದ್ರಿ. TET examination ಯಾವಾಗ ಆಗುತ್ತೆ? ತುಂಬಾ ಜನ TET ಆದ ನಂತರದಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ ಮಾಡಲಿ ಅಂತಂದ್ರೆ ಅವ್ರದೇ ಆದಂಥ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ರು. ಈಗ TET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಅಪ್ಡೇಟ್ ಬರ್ತಾ ಇರುವಂತದ್ದು. ಸೊ ಇಷ್ಟು ವರ್ಷ ನಿಮಗೆಲ್ಲ ಗೊತ್ತಿರೋ ಹಾಗೆ ಆಫ್ಲೈನ್ ಮೋಡಲ್ TET examination conduct ಮಾಡ್ತಾ ಇದ್ರು. ಸೊ ನೆಕ್ಸ್ಟ್ ಏನ್ TET conduct ಆಗುತ್ತೆ, ನೆಕ್ಸ್ಟ್ ಟರ್ಮ್ ಇಂದ ಆನ್ಲೈನ್ ಮಾದರಿಯಲ್ಲಿ TET examination conduct ಮಾಡ್ತಾರೆ. ಯೂಶಲಿ ಎಲ್ಲ CTET ಪರೀಕ್ಷೆ ಆಗಿರ್ಬೋದು, NET exam ಆಗಿರ್ಬೋದು, ಇವೆಲ್ಲವನ್ನು ಕೂಡ ಆನ್ಲೈನ್ ಮೋಡಲ್ಲೇ CBT ಅಲ್ಲಿ ಕನ್ಫರ್ಮ್ ಮಾಡ್ತಾ ಇದ್ರು. CBT ಅಂದ್ರೆ that is computer based test ಅಂತ ಹೇಳ್ತಾರೆ, ಅದನ್ನ ಆನ್ಲೈನ್ ಮಾದರಿಯಲ್ಲಿ ಮಾಡುವಂಥದ್ದು. ಸೊ ಏನ್ ಹೇಳಿದ್ರೆ ಏನ್ ಕತೆ, ಇದನ್ನ ಮಾಡ್ತಿರ್ತಕ್ಕಂಥ ಉದ್ದೇಶ ಏನು ಎಲ್ಲವನ್ನ ಹೇಳ್ಬಿಡ್ತೀನಿ ನಾನು. ನೋಟಿಫಿಕೇಶನ್ ಬಹಳ ಬೇಗ ಮಾಡ್ಲಿಕ್ಕೂ ಸಿದ್ಧತೆ ಆಗ್ತಾ ಇದೆ ಅಂತಕ್ಕಂಥ ಮಾಹಿತಿ ಕೂಡ ಬರ್ತಾ ಇದೆ. So let's begins from very first heading. ಇಲ್ಲಿ ಕಂಪ್ಯೂಟರ್ ಆಧಾರಿತ TET offline ಬದಲು ಆನ್ಲೈನ್ ಅಲ್ಲಿ ನಡೆಸಲಿಕ್ಕೆ ಈಗ ನಿರ್ಧಾರವನ್ನ ಮಾಡ್ತಾ ಇರುವಂತದ್ದು ನೋಡಿ ಇಲ್ಲಿ ಹೇಳಿದ್ದಾರೆ. ಸೊ BEd ಪದವೀಧರರಿಗೆ ಶಾಲಾ ಶಿಕ್ಷಣ ಇಲಾಖೆಯು ಲಿಖಿತವಾಗಿ ನಡೆಸುತ್ತಿದ್ದ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ಇದೇ ಮೊದಲ ಬಾರಿಗೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯಾಗಿ ನಡೆಸಲು ಇಲಾಖೆ ಸಿದ್ಧತೆಯನ್ನ ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಂಚೆ ಎಲ್ಲ ಒಂದಷ್ಟು ರೆಕಾರ್ಡಿಂಗ್ಸು ಹಾಗೆ ಹೀಗೆ ಈ ಸಲ CBT ಮಾಡಬೇಕು ಅಂತಕ್ಕಂಥದ್ದು ಒಂದು ಅಲ್ಲಿ ಇಲ್ಲಿ ಒಂದು ಸಣ್ಣ ಪುಟ್ಟ ತುಣುಕುಗಳನ್ನ ನಾವು ಕೇಳಿದ್ವಿ. ಬಟ್ ಅದು ಕನ್ಫರ್ಮ್ ಆಗಿರ್ಲಿಲ್ಲ. ಈಗ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ ಅಂತ ಅನಿಸ್ತಾ ಇದೆ. ಇಲ್ಲಿಯವರೆಗೂ ಆಫ್ಲೈನ್ ಅಲ್ಲಿ ನಡೆಯುತ್ತಿದ್ದ ಪರೀಕ್ಷೆಯನ್ನ ಮೊದಲ ಬಾರಿಗೆ ಆನ್ಲೈನ್ ಮೂಲಕ ನಡೆಸಲಿಕ್ಕೆ ಈಗ ಮಾಡ್ತಾ ಇದ್ದಾರೆ. ಈ ಸಂಬಂಧ ಸರ್ಕಾರದ ಹಂತದಲ್ಲಿ ಚರ್ಚೆಯಾಗಿ ಒಪ್ಪಿಗೆ ನೀಡಿದ್ದು. ಸೊ ಆಲ್ರೆಡಿ ಡಿಸ್ಕಷನ್ ಆಗಿದೆ, ಅಕ್ಸೆಪ್ಟ್ ಕೂಡ ಮಾಡಿದ್ದಾರೆ. ಕೆಲವೇ ದಿನಗಳಲ್ಲಿ ಟೆಂಡರ್ ಅನ್ನು ಕರೆದು ಪರೀಕ್ಷೆಯನ್ನ ಮಾಡಲಾಗ್ತಾ ಇದೆ ಎಂದು ಇಲಾಖೆ ಉನ್ನತ ಮೂಲಗಳು ಖಚಿತಪಡಿಸಿವೆ. ನೋಡಿ, ಟೆಂಡರ್ ಅನ್ನು ಕರೆಯುವುದು ಅಂದ್ರೆ ಏನು? ಇನ್ ಕೇಸ್ ಏಜೆನ್ಸಿಗೆ ಏನಾದರೂ ಇದನ್ನ ಒಪ್ಪಿಸಿದ್ರೆ ಆನ್ಲೈನ್ ಮೋಡಲ್ ಮಾಡಬೇಕು ಅಂತ, ಅಲ್ಲಿಯೂ ಕೂಡ ಒಂದಷ್ಟು ಫ್ರಾಡ್ ಈ ರೀತಿಯ ಕೆಲಸಗಳು ಮೋಸ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಇವರು ಬೇರೆ ಬೇರೆ ರೀತಿಯ ಮಾದರಿಯಲ್ಲಿ ಮಾಡಲಿಕ್ಕೆ ಒಂದಷ್ಟು ಪ್ಲಾನ್ಸ್ ಮಾಡ್ತಾ ಇದ್ದಾರೆ ಈಗ. ಸೊ ನೆಕ್ಸ್ಟ್ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯಲ್ಲಿ ಹೇಳಿದ್ದಾರೆ, ಯಾವುದೇ ರೀತಿಯ ಮೋಸ ಆಗ್ಲಿಕ್ಕೆ ನಾವು ಬಿಡಲ್ಲ, ತುಂಬಾ ಪಾರದರ್ಶಕವಾಗಿ ನಾವು ಮಾಡಲಿಕ್ಕೆ ನಾವು ಪ್ರಿಪೇರ್ ಮಾಡ್ತಾ ಇದೀವಿ ಅಂತ. ಪರೀಕ್ಷೆಯಲ್ಲಿ ಯಾವುದೇ ಅಕ್ರಮಕ್ಕೆ ಅವಕಾಶ ನೀಡದಂತೆ ತಡೆಯುವುದು, ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯಿಂದ ಪರೀಕ್ಷೆ ನಡೆಸುವುದು ಇದರ ಉದ್ದೇಶವಾಗಿದೆ. ಸೊ ತುಂಬಾ ಜನ ಹೇಳ್ತಾ ಇದ್ರು, ಫೈನಲ್ ಕೀ ಆನ್ಸರ್ಸ್ ಅಲ್ಲಿ ಬಂದಂತ ಮಾರ್ಕ್ಸ್ ರಿಸಲ್ಟ್ ಬಂದಾಗ ಬಂದಿರಲಿಲ್ಲ, 4 ಮಾರ್ಕ್ಸ್, 5 ಮಾರ್ಕ್ಸ್, 8 ಮಾರ್ಕ್ಸ್ ಹಿಂಗೆಲ್ಲ ವೇರಿಯೇಷನ್ ಆಗ್ತಾ ಇತ್ತು ಅಂತ. ಮೇ ಬಿ ಅವರೆಲ್ಲರ ಗೊಂದಲಗಳಿಗೆ ಸೊ ಇದು ಇತ್ತೀಚೆಗೆ ಆಡುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು. ಅಂದ್ರೆ ಯಾವುದೇ ರೀತಿಯ ಸಮಸ್ಯೆ ಆಗದೇ ಇರುವ ಹಾಗೆ ಇದನ್ನ ಮಾಡ್ಬೋದು. ಸೊ ಹೇಳಲಿಕ್ಕೆ ಬರಲ್ಲ ಅದು. ಸೊ ಅರ್ಹ ಅಭ್ಯರ್ಥಿಗಳು ಆಯ್ಕೆ ಆಗ್ಲಿಕ್ಕೆ ಸಹ ಅನುಕೂಲ ಆಗಲಿದೆ, ಅಭ್ಯರ್ಥಿಗಳಿಗೂ ಪರೀಕ್ಷೆ ಮೇಲೆ ನಂಬಿಕೆ ಬರಲಿದೆ ಎಂಬುದು ಇಲಾಖೆ ಆಶಯವಾಗಿದೆ. ಸೊ ಏಜೆನ್ಸಿಗೆ ಟೆಂಡರ್ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವ ರೀತಿ ಅಂತ, ಪರೀಕ್ಷೆಯನ್ನ ಆನ್ಲೈನ್ ಮೂಲಕ ನಡೆಯಬೇಕಿರತಕ್ಕಂಥ ಕಾರಣ ಏಜೆನ್ಸಿಗೆ ನೀಡಲಾಗ್ತಾ ಇದೆ. ಈ ಸಂಬಂಧ ಟೆಂಡರ್ ಕರೆಯಲಾಗುತ್ತಿದೆ, ಬಳಿಕ ಪ್ರಕ್ರಿಯೆಗಳು ಆರಂಭವಾಗಿವೆ. ಇತ್ತೀಚಿನ ವರ್ಷಗಳಲ್ಲಿ ರೈಲ್ವೆ, ಬ್ಯಾಂಕಿಂಗು, DRDO, IASC ಸೇರಿ ಹಲವು ಸಂಸ್ಥೆಗಳ ಪರೀಕ್ಷೆಯನ್ನ ಆನ್ಲೈನ್ ಮೂಲಕವೇ ನಡೆಸಲಾಗ್ತಾ ಇದೆ. ಯೂಶಲಿ ಅದನ್ನ ಈಗಲೂ CBT ನಡೀತಾ ಇದೆ ಈಗ ಅದು. ಹೀಗಾಗಿ ಶಿಕ್ಷಣ ಇಲಾಖೆ ಕೂಡ ಆನ್ಲೈನ್ ಪರೀಕ್ಷೆ ಮೊರೆ ಹೋಗಿದೆ.
ರಾಜ್ಯದ ಮಟ್ಟದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೂಡ ಆನ್ಲೈನ್ ಪರೀಕ್ಷೆ ನಡೆಸಲಿಕ್ಕೆ ಅಣಿಯಾಗುತ್ತಿದೆ ಅಂತ. ಇವನ್ ಕರ್ನಾಟಕ examination ಅಥಾರಿಟಿನೂ ಕೂಡ ಒಂದಷ್ಟು CBT model ಮಾಡಬೇಕು ಅಂತ ಡಿಸೈಡ್ ಆಗಿದೆ. ಈಗ KSET notification ಆಗಿದೆ, ನಿಮಗೆಲ್ಲ ಗೊತ್ತೇ ಇದೆ. ಅದು ಅದ್ರ ಬಗ್ಗೆ ಕೂಡ ಮಾಹಿತಿ ನಿಮಗೆ, ಸೊ ಅದನ್ನ ಪೂರ್ತಿ ರೆಫರ್ ಮಾಡಿ ಒಂದು ವಿಡಿಯೋ ಮಾಡಬೇಕು ಹೇಳ್ತೀನಿ. ಸೊ ತುಂಬಾ ಜನ ಈಗ ರೆಫರ್ ಮಾಡಿರ್ಬೋದು. ಅದು ಯಾವಾಗ ಹೇಗೆ ಚೇಂಜ್ ಆಗುತ್ತೆ ಹೇಳಲಿಕ್ಕೆ ಬರಲ್ಲ ಅದು. ಹಾಗಾಗಿ ಆಲ್ಮೋಸ್ಟ್ ಈಗ ಎಲ್ಲವನ್ನೂ ಕೂಡ ಆನ್ಲೈನ್ ಮೋಡಲ್ಲೇ ಮಾಡಬೇಕು ಅಂತಕ್ಕಂಥ ಪ್ರಯತ್ನಗಳಂತೂ ಇದ್ದೇ ಇದೆ ಈಗ. ಸೊ ಮುಂದಿನ ದಿನಗಳಲ್ಲಿ ಕಡಿಮೆ ಸಂಖ್ಯೆ ಅಭ್ಯರ್ಥಿಗಳಿರ್ತಕ್ಕಂಥ ಪರೀಕ್ಷೆಗಳಿಗೆ ಬೆಂಗಳೂರಿನ KEA ಕಚೇರಿಯಲ್ಲಿ ಪರೀಕ್ಷೆ ನಡೆಸಲು ಬೇಕಾದ ವ್ಯವಸ್ಥೆಯನ್ನು ರೂಪಿಸಿದೆ ಅಂತ. ಅಂದ್ರೆ ಇನ್ ಕೇಸ್ ಒಂದು ಎಕ್ಸಾಮ್ ಕಾಲ್ಫರ್ ಆಗಿ ಕಡಿಮೆ ಅಭ್ಯರ್ಥಿಗಳಿದ್ರೆ ರಿಸ್ಕ್ ತಗೊಳ್ಳೋದು ಬೇಡ. ಸೊ ಅಲ್ಲೇ ಕರ್ನಾಟಕ examination ಅಥಾರಿಟಿ ಏನು ಅವ್ರದ್ದು ಆಯೋಗ ಇದೆ ಬೆಂಗಳೂರಲ್ಲಿ, ಅದೇ ಒಂದು ಆಫೀಸಲ್ಲಿ ಕಚೇರಿಯಲ್ಲಿ ಎಕ್ಸಾಮ್ ನಡೆಸಬೇಕು ಅಂತ ಅವ್ರ ಬದ್ಧತೆ ಅವ್ರದ್ದು. ಸೊ ಈಗ ಶಾಲಾ ಶಿಕ್ಷಣ ಇಲಾಖೆಗೆ ಪ್ರಸ್ತಾವನೆ ಅಂತ ಹೇಳ್ತಾ ಇದ್ದಾರೆ. ಸೊ ಏನಕ್ಕೆ ಪ್ರಸ್ತಾವನೆ ಕಳಿಸಿರೋದು? ಆನ್ಲೈನ್ ಪರೀಕ್ಷೆ ನಡೆಸ್ತಕ್ಕಂಥ ಸಂಬಂಧ ಶಾಲಾ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕವು ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೆ ಪ್ರಸ್ತಾವನೆ ಸಲ್ಲಿಸಿತ್ತು. ಇತ್ತೀಚೆಗೆ ಈ ವಿಚಾರ ಕುರಿತು ಚರ್ಚೆ ಮಾಡಲಾಗಿದೆ. TETಯನ್ನು ಆನ್ಲೈನ್ ಮೂಲಕ ನಡೆಸುವ ಸಂಬಂಧ ಇಲಾಖೆಯು ಅನುಮತಿ ಕೂಡ ನೀಡಿದೆ. ಈಗಾಗಲೇ ಪ್ರಸ್ತಾವನೆ ಕಳಿಸಿ ಡಿಸ್ಕಷನ್ ಆಗಿ ಇಲಾಖೆ ಅಪ್ರೂವಲ್ ಪಾಸ್ ಮಾಡಿದೆ ಅಂತ. ಸೊ ವಿತ್ ಇನ್ ಫ್ಯೂ days ಅಲ್ಲಿ ಅಫಿಷಿಯಲ್ ನೋಟಿಫಿಕೇಶನ್ ಕೂಡ ಬರುತ್ತೆ ಅಂತಕ್ಕಂಥ ಮಾಹಿತಿ ಲಭ್ಯ ಆಗಿದೆ. ಬಟ್ ಎಕ್ಸಾಕ್ಟ್ ಡೇಟ್ ಹೇಳಿಲ್ಲ ಅವರು. ಸೊ ಶಾಲಾ ಶಿಕ್ಷಣ ಇಲಾಖೆ ನೇತೃತ್ವ ಅಂತ, ಸೊ ಸ್ಕೂಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರೇ ಇದರ ಒಂದು ಹೊಣೆಯನ್ನ ಇಲ್ಲಿ ಹೊತ್ಕೊಂಡಿದ್ದಾರೆ. ಈಗ ಪರೀಕ್ಷೆಯನ್ನ ಏಜೆನ್ಸಿ ಮುಖಾಂತರ ನಡೆಸಿದ್ರು ಕೂಡ ಅದರ ನೇತೃತ್ವ, ನೋಂದಣಿ, ಪರೀಕ್ಷಾ ಪ್ರಕ್ರಿಯೆ, ಫಲಿತಾಂಶ ಪ್ರಕಟ ಮಾಡೋದು, ಮತ್ತೆ ಅಂಕಗಳನ್ನು ಕನ್ಸಿಡರ್ ಮಾಡೋದು, ಇವೆಲ್ಲವನ್ನ ಸೇರಿ ಒಟ್ಟಾರೆಯಾಗಿ ಇಡೀ ಪ್ರಕ್ರಿಯೆಯನ್ನ ಇಲಾಖೆಯ CAC cell ಅಂತ ಹೇಳ್ತೀವಿ ನಾವು, ಸೆಂಟ್ರಲ್ ಅಡ್ಮಿಷನ್ ಸೆಲ್ ಅಂತ, ಕೇಂದ್ರೀಕೃತ ದಾಖಲಾತಿ ಸೊ ಘಟಕವೇ ನೋಡ್ಕೊಳ್ಬೇಕಿದೆ ಅಂತ. ನೆಕ್ಸ್ಟು ನೋಡಿ ಇಲ್ಲಿ ಹೇಳ್ತಾರೆ ಈಗ 3 ಲಕ್ಷ ಆಕಾಂಕ್ಷಿಗಳು ಅಂತ ಇದೆ ಇಲ್ಲಿ. ಸೊ ಇದು ಪ್ರೀವಿಯಸ್ ಡೇಟಾ ಇದು. ಸೊ BEd ಪದವಿ ಪಡೆದ ಸೊ 2.5ರಿಂದ 3 ಲಕ್ಷ ಅಭ್ಯರ್ಥಿಗಳು ಪ್ರತಿ ವರ್ಷ TET ಬರೀತಾರೆ. ಸರ್ಕಾರಿ ನೇಮಕಾತಿ ಇಲ್ಲದಿದ್ದರೂ ಖಾಸಗಿ ಅನುದಾನಿತ ಶಾಲೆಗಳು ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ನೇಮಕಕ್ಕೆ TET ಪರಿಗಣಿಸಲಾಗ್ತಾ ಇದೆ. ಯೂಶಲಿ ಎಲ್ಲ ಈಗ ಸ್ಟೇಟ್ಸ್ ರೆಗ್ಯುಲರ್ ಸ್ಕೂಲ್ಸ್ ಏನು ಬರುತ್ತೆ, ಪ್ರೈಮರಿ ಮತ್ತು ಹೈಸ್ಕೂಲ್ಸ್ ಅಲ್ಲಿ ಈಗೇನು ಕೇಳಿಲ್ಲ ಅತಿಥಿ ಶಿಕ್ಷಕರಿಗೆ. ಸೊ ನೆಕ್ಸ್ಟ್ ಅಪ್ಕಮಿಂಗ್ ಇಯರ್ಸ್ ಇಂದ ಹೇಳಿಕ್ ಬರಲ್ಲ. ಈಗ ಹೈಯರ್ ಪ್ರೈಮರಿಗೆ ವರ್ಕ್ ಮಾಡಬೇಕು ಅಂದ್ರೆ, ಪ್ರೈಮರಿಲಿ ವರ್ಕ್ ಮಾಡಬೇಕು ಅಂತಂದ್ರೆ TET ಕೇಳ್ಬೋದು, ಹೇಳಿಕ್ ಬರಲ್ಲ. ಹಾಗಾಗಿ ದಯಮಾಡಿ ಜಾಸ್ತಿ ಟರ್ಮನ್ನ ತಗೊಳ್ಬೇಡಿ. ಸೊ ಒಂದು ಟರ್ಮಲ್ಲಿ, ಫಸ್ಟ್ ಟರ್ಮಲ್ಲೇ ನಿಮ್ಮ examination ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ನೀವು ಸಾಧ್ಯವಾದಷ್ಟು ಅಭ್ಯಾಸವನ್ನು ಮಾಡಬೇಕಾಗತ್ತೆ. ಸೊ ಹೀಗಾಗಿ ಪ್ರತಿ ವರ್ಷ ಆಸ್ಪಿರೆಂಟ್ಸ್ ಇದ್ದೇ ಇರ್ತಾರೆ. ನೋಡಿ, 2023ರಲ್ಲಿ ಪತ್ರಿಕೆ 1ಕ್ಕೆ, ಅಂದರೆ ಪೇಪರ್ 1 ಅಂದರೆ 1ರಿಂದ 5 ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರಿಗೆ ಅವರು ಸುಮಾರು 1,27,130 ಮಂದಿ ಎಕ್ಸಾಮ್ ಬರ್ತಿದ್ರು. ಇನ್ನು ಪೇಪರ್ 2ಗೆ 6ರಿಂದ 8ನೇ ಕ್ಲಾಸು 1,74,834 ಪರೀಕ್ಷೆಗೆ ಹಾಜರಾಗಿದ್ದರು. ಸೊ ನೆಕ್ಸ್ಟ್ 2024 ಅಂದರೆ ಲಾಸ್ಟ್ ಇಯರ್ ಬಂದರೆ ಎರಡೂ ಪತ್ರಿಕೆಯಿಂದ ಟೋಟಲ್ ಬಂದು 2,70,514, 514 ಮಂದಿ ನೋಂದಣಿ ಮಾಡಿಕೊಂಡು ಅದರಲ್ಲಿ 2,45,466 ಮಂದಿ ಪರೀಕ್ಷೆಯನ್ನು ಬರೆದ್ರು. ಅಂದರೆ ಅಬ್ಸೆಂಟೀಸ್ ಆಗೋದು ತುಂಬ ಕಡಿಮೆ ಇದರಲ್ಲಿ. ಮೋರ್ ದ್ಯಾನ್ ನಿಯರ್ಲಿ 90% ಅಪ್ಲಿಕೇಶನ್ ಹಾಕಿರೋರು ಬಂದು ಎಕ್ಸಾಮನ್ನು ಇಲ್ಲಿ ಸೊ ಬರದೇ ಬರೀತಾರೆ. ಅವ್ರು ಹೇಳ್ತಾ ಇರೋದು ಇನ್ ಕೇಸ್ ಆನ್ಲೈನ್ ಮೋಡಲ್ಲಿ ಎಕ್ಸಾಮನ್ನು ಮಾಡೋದ್ರಿಂದ ಸೊ ಏನು ಸಾಧಕ ಬಾಧಕ ಏನಾಗುತ್ತೆ ಅಂತ ನೋಡಿ ಇಲ್ಲಿ ಹೇಳಿದ್ರೆ ಇಲ್ಲಿ ನೀಟಾಗಿ.
ಆನ್ಲೈನ್ ಪರೀಕ್ಷೆ ಆಗಿರುವುದರಿಂದ ಮೌಲ್ಯಮಾಪನ, ಪರೀಕ್ಷಾ ಫಲಿತಾಂಶ ಪ್ರಕಟಣೆಗೆ ಅಂದರೆ ಸ್ಪೀಡಾಗಿ ಎಲ್ಲವನ್ನ ಪ್ರೊವೈಡ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ಅಂದರೆ ಡಿಲೇ ಆಗೋದು ಬೇಡ ಅಂತ. ಸೊ ಆಯ್ತಾ. ನೆಕ್ಸ್ಟು ಪರೀಕ್ಷಾ ಫಲಿತಾಂಶ ಪ್ರಕಟಣೆಗೆ ವೇಗ ಸಿಗಲಿದೆ. ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಆಗಿರುವುದರಿಂದ ಪಾರದರ್ಶಕತೆಗೆ ಹೆಚ್ಚಿನ ಆದ್ಯತೆ. ಪರೀಕ್ಷಾ ಪ್ರಾಧಿಕಾರ ಹಾಗೂ ಅಭ್ಯರ್ಥಿಗಳಿಗೆ ಹೊಣೆಗಾರಿಕೆ ಇರಲಿದ್ದು ಅಕ್ರಮ ನಡೆಯದಂತೆ ಎಚ್ಚರಿಕೆ ವಹಿಸಲಾಗುವುದು. ಆನ್ಲೈನ್ ಪರೀಕ್ಷೆ ಆಗಿರತಕ್ಕಂಥ ಕಾರಣ ರಾಜ್ಯದ ಜಿಲ್ಲಾ, ತಾಲೂಕು ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಸುವುದು ಇಲಾಖೆಗೆ ಸವಾಲಾಗಿದೆ. ಏಜೆನ್ಸಿಗೆ ನೀಡುವುದರಿಂದ ಆ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗಿದೆ. ಆನ್ಲೈನ್ ಮೋಸಗಳು ಹೆಚ್ಚಾಗುತ್ತಿರುವ ಕಾರಣ ನಿಗಾ ಇಡಬೇಕಾಗಿದೆ. ಯೂಶಲಿ ಟೆಂಡರ್ನ ಏಜೆನ್ಸಿ ಕೊಟ್ಟರು ಕೂಡ ಇವ್ರು ಹ್ಯಾಂಡ್ ಓವರ್ ಮಾಡಬೇಕು ಅದನ್ನ. ಸೊ ಇವ್ರ ಅಂಡರಲ್ಲಿ ವರ್ಕ್ ಮಾಡಬೇಕಾಗುತ್ತೆ. ಎಲ್ಲಿಯೂ ಕೂಡ ಅವೈಜ್ಞಾನಿಕವಾಗಲಿ ಅಥವಾ ಕೆಲವೊಂದು ಅಕ್ರಮಗಳಿಗೆ ದಾರಿ ಮಾಡಿಕೊಡ್ಲೇಬಾರ್ದು. ಹಾಗಾಗಿ ಇವೆಲ್ಲ ಇಂಟೆನ್ಷನ್ಸ್ ಇಂದ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಇದನ್ನ ಮಾಡಬೇಕು ಅಂತ ಈಗ ಮಾಡ್ತಾ ಇದ್ದಾರೆ. ಸೊ ಒಳ್ಳೇದಾಗ್ಲಿ. ಬಟ್ ತುಂಬಾ ಲೇಟ್ ಆಗ್ಬಿಟ್ಟಿದೆ ಎಲಿಜಿಬಲ್ examination ನೋಟಿಫಿಕೇಶನ್ ಆಗೋದು. ವಿತಿನ್ ಫ್ಯೂ ಡೇಸ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಅವ್ರು ಹೇಳಿದಾಗೆ ಬೇಗ ಮಾಡ್ಬಿಟ್ರೆ ಒಳ್ಳೇದು. ಅಂಡ್ ವೆರಿ ಇಂಪಾರ್ಟೆಂಟ್ಲಿ ಶಿಕ್ಷಕರ ನೇಮಕಾತಿಯನ್ನು ಕೂಡ ಬೇಗ ಮಾಡಬೇಕು ಅಂತ ಮಾಡಿದ್ರೆ, ಸೊ ಅದು ಆಗಲಿ, ಎಲ್ಲವನ್ನ ಬೇಗ ಬೇಗ ಮಾಡಿದ್ರೆ ಅಟ್ಲೀಸ್ಟ್ ಎವ್ರಿ ಟರ್ಮಲ್ಲೂ ಕೂಡ ಸಿದ್ಧತೆಯನ್ನ ನಡೆಸ್ಕೊಂಡು ನಾವು ಜಾಯ್ನ್ ಆಗಬೇಕು, ಅಪಾಯಿಂಟ್ ಆಗಬೇಕು ಅಂತಕ್ಕಂಥ ಆಂಬಿಷನ್ ಇರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ಇದು ಒಳ್ಳೆ ಮುನ್ಸೂಚನೆ ಆಗುತ್ತೆ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ಕಂಟೆಂಟ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಸೊ ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ. Thank you so much. Will be back again with one more good topic. Thanks a lot.